ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಸ್ಪಾರ್ಕ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಚಾರ್ಲೆಟು.
ಹಾಂ, 2008ನೇ ಮಾಡಲು, ಬ್ಲ್ಯಾಕ್ ಕಲರ್ ಅಲ್ವಾ?
ಬ್ಲ್ಯಾಕ್ ಕಲರ್ ಗಾಡಿ.
8 ಮಾಡಲು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರು ಮೂರನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಬೈ, 83,000 ನೋಡಿದೆ.
83 ಹೊಡಿದ್ಯಾ?
ಹ್ಞೂ.
ಫೀಚರ್ಸ್ ಅನ್ನ ಗಾಡಿ ಒಳಗಡೆ?
AC, power steering, four power window, back wiper, central locking. ನಾಲ್ಕು ಅಪೋಲೋ ಹೊಸ ಟೈರು ಗಾಡಿಗೆ.
ನ್ಯೂ ಟೈರ್ ಹಾಕ್ಸಿದ್ರ?
ಹಾಂ.
ಬ್ಲ್ಯಾಕ್ ಕಲರ್ ಗಾಡಿ ಅಲ್ಲ?
ಬ್ಲ್ಯಾಕ್ ಕಲರ್ ಗಾಡಿ, LTZ.
ನೀಟಾಗಿ.
Top end variant.
Top end ಗಾಡಿ.
ಹ್ಮ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಗಾಡಿ?
ಏನೇನಿಲ್ಲ, ಒಂದು ಡೆಂಟು ಒಂದು ಸ್ಕ್ರಾಚ್ ಏನು ಕೊಡಲ್ಲ ಗಾಡಿ ಮೇಲೆ.
ಕಲರ್ ಸೈಡ್ ಹತ್ರ ಏನಾಗಿಲ್ಲ?
ಇಲ್ಲ.
ಲೊಕೇಶನ್?
ನೀಟ್ ಐತೆ. AC. ಹಾ, ಲೊಕೇಶನ್ Mysuru Sathagalli bus depot.
ಹಾಂ. Mysuru.
ಹ್ಮ್.
Chevrolet Spark top end ಗಾಡಿ.
ಹ್ಮ್.
ಸರ್, ಮೈಲೇಜ್ ಎಷ್ಟು ಕೊಡ್ತದೆ ಇದು ಗಾಡಿ?
ಬರುತ್ತೆ ಭಯ, ಒಂದು 20.
20 ಬರ್ತದೆ?
ಹ್ಞೂ, 20 ಬರ್ತೈತೆ ಆಲ್ರೆಡಿ.
KA 09, Mysuru ಗಾಡಿನಾ?
ಮೈಸೂರು ಗಾಡಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾ.
ರೇಟ್ ಎಷ್ಟು ಹೇಳ್ತೀರಾ ಸ್ಪಾರ್ಕ್?
ಭಯ, 1.10 ಹೇಳ್ತಾ ಇದೀನಿ.
ಹಾಂ.
ನಿಮ್ ಚಾನಲ್ ಮಾಧ್ಯಮದ ಬಂದ್ರೆ ಡೆಡ್ ಫೈನಲ್ 1 ಲಕ್ಷ ರೂಪಾಯಿ ಕೊಡ್ತೀನಿ.
ಒಂದು 10,000 ಬಿಟ್ಟು ಕೊಡ್ತೀರಾ?
10,000 ಕೊಟ್ಟು ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ?
ಹಾಂ.
1 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ ಇದು?
ಫೈನಲ್ ಕೊಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬಾಯ್.
ಸರಿ, ಆಯ್ತು.
Thank you.
ಇನ್ನೊಂದು, ಹಲೋ.